ಈಗ ನಾವು ಬಂದೇವಿ ಇದ್ ನೋಡ್ರಿ, ಮಾರುತಿ ದೇವಸ್ಥಾನ ಅಂತ, Dhakappa circle Hubli ನೋಡ್ರಿ. ಇವೆಲ್ಲ second hand ಬೈಕ್ ಗಳು ನೋಡ್ರಿ. ಮೇಳ, second hand ಬೈಕ್ ಗಳದ್ದು ಮೇಳ ಇದು. ಅತಿ ಕಡಿಮೆ ಬೆಲೆ ಒಳಗೆ ನಿಮಗೆ ಎಲ್ಲ ಮಾರಾಟಕ್ಕೆ ಸಿಗ್ತಾವ. ಡಕಪ್ಪ ಸರ್ಕಲ್, ಡಕಪ್ಪ ಸರ್ಕಲ್ ಅಂತ ನೋಡ್ರಿ ಇದೆಲ್ಲ. ಡ್ರೈವರ್ ಕೊಮ್ಮೆ ಕೂಡ್ರಿ ಸ್ನೇಹಿತರೆ. ಇದು ಕಾರ್ ಮೇಳ ಹೆಂಗೈತಲ್ಲ ಹಂಗ bike mela ಇದು ನೋಡ್ರಿ. ಅಲ್ಲೂ ಐತಿ, ಇಲ್ಲೂ ಐತಿ, ಇವೆಲ್ಲ ಹಿಂಗ ಹಿಂಗ್ ಹೋದ್ರೆ ಎಲ್ಲಾ ಐತಿ ನೋಡ್ರಿ. Sunday bike market ನೋಡ್ರಿ ಇಲ್ಲಿ. ಇಲ್ಲ ಐತಲ್ಲ ಇದು ನೋಡ್ರಿ bike market. ಅಲ್ಲಿ ಹೊಂಟೇವಿ, ನೋಡೋಣ ಎಷ್ಟು ಕಡಿಮೆ ರೇಟಿಗೆ ನಿಮ್ಗೆ ಬೈಕ್ಗಳು ಸಿಗ್ತಾವ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಜಾತ್ರೆನೇ ಇದೆ. ಸಂಡೇ ಅಂತಿಲ್ಲ, ಡೈಲಿನೂ ಇರ್ತೈತ್ರಿ ಇದು.
ಸರ್ ಗಾಡಿ ನೀವು ಯಾವಾಗ ಸೂಟಿ ಇರಂಗಿಲ್ಲ ಸರ್, ಒಂದ್ ದಿವ್ಸ ಸೂಟಿ ಇಲ್ಲ.
ಓಕೆ, ಡೈಲಿನೂ ಮೇಳ ಇರ್ತೈತ್ರಿ. ಕಂಟಿನ್ಯೂ. ಓಕೆ, ಇದು ಯಾವ ಏರಿಯಾ ಅಂತಾರ ಇದಕ್ಕೆಲ್ಲ?
ಮುಲ್ಲಾವಣಿ ಸರ್, ಜಾಮಿಯಾ ಮಸೀದ್ ಮುಂದ.
ಮುಲ್ಲಾವನಿ ಇದು. ಜಾಮಿಯಾ ಮಸೀದ್ ಮುಂದ. ಸಂಡೇ ಕಷ್ಟ ಸ್ವಲ್ಪ ರಶ್ ಇರ್ತೈತಿ.
ಸಂಡೇ ಬೇಕು ರಶ್ ಇರ್ತೈತಿ.
ಸ್ನೇಹಿತರೆ, ಸಂಡೇ ಸ್ವಲ್ಪ ರಶ್ ಇರ್ತೈತಿ. ಓಕೆ, ಇವೆಲ್ಲ ನೋಡ್ರಿ ಕೊಡು ಗಾಡಿಗಳು ನೋಡ್ರಿ ಸ್ನೇಹಿತರೆ. ಇವೆಲ್ಲ ಏನೈತಲ್ಲ bike mela. ಎಲ್ಲಾ ಅಂಗಡಿಗಳು ಅದಾವ ಇಲ್ಲೇ. ಬಹಳ ಉತ್ತಮ ಕ್ವಾಲಿಟಿ ಗಾಡಿಗಳು ಅದಾವ ನೋಡ್ರಿ. ನೋಡ್ರಿ, ಇದು ಅಡ್ಡಿ ಇಲ್ಲ, ಗುಡ್ ಕಂಡೀಷನ್. ಸರ್, ಏನ್ ಪ್ರೈಸ್ ರೀ? ಹಾ ರೀ, 1.20. ಹೊಸ ತಗೊಂಡ್ರೆ ಸ್ನೇಹಿತರೆ 1,78,000 ಐತಂತ. 1.10 ಮಟ ಅದು ಆಗ್ಬೋದು ನೋಡ್ರಿ ಇದು. 1.10 ಮಟ. ಫಸ್ಟ್ ಓನರ್ ರೀ. ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ ನೋಡ್ ಸ್ನೇಹಿತರೆ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ಅಂತ. ಆಪರೇಟಿಂಗ್ ಕಿಲೋಮೀಟರ್ನು ಬಾಳ ಆಗಿಲ್ಲ ಇದು. ಕಿಲೋಮೀಟರ್ನು ಬಾಳ ಆಗಿಲ್ರಿ. ಕಿಲೋಮೀಟರ್ ತಿರುಗಿಸ್ರಿ ಅದು ಸ್ನೇಹಿತರೆ ನೋಡ್ರಿ, ಕಿಲೋಮೀಟರ್ನು ಬಾಳ ಆಗಿಲ್ಲ ಇದು. ನಿಮ್ಮ ಹೆಸರು?
ಸುಫಿಯಾನ್.
ಸುಫಿಯಾನ್. ಇವ್ರು ಸುಫಿಯಾನ್ ಅವ್ರ ಅಂಗಡಿ ಇಲ್ಲೇ ಕಟ್ಟಪ್ಪ ಡಾಕಪ್ಪ ಸರ್ಕಲ್ ಅಲ್ಲ, ಮುಲ್ಲಾವನಿ. ಇಲ್ಲೇ ಉಳಿ ಟೈಮ್ ಬಂದ್ ವಿಸಿಟ್ ಮಾಡ್ರೆ ನಡಿತೈತಿ ಜನ.
ನಡೀತಿದೆ, ನಡೀತಿದೆ.
ಸ್ನೇಹಿತರೆ, ಉಳಿ ಟೈಮ್ ಬಂದ್ ವಿಸಿಟ್ ಮಾಡಿದ್ರೆ ನಡಿತೈತಿ ನೋಡ್ರಿ. ಇಲ್ಲಿ ಎಲ್ಲಾ ತರ ಗಾಡಿಗಳು ಸಿಗ್ತಾವ ನಿಮ್ಗೆ. ಇದ್ರದ್ದು ಏನ್ ಪ್ರೈಸ್ ರೀ?
ಇದು 2023 ರೀ.
Pulsar 23.
ಇದು 95 ಇಡ್ತೀವಿ.
ನಾ ಬ್ಲಾಗ್ ಮಾಡತ್ತಿದ್ದೆ ಎಲ್ಲಾ ಪೂರಾ ಮಂದಿ, ಬಾಳ ಮಂದಿ ಬ್ಲಾಗ್ ಮಾಡೋಣ ಅಂತಿದ್ರು. ಅದಕ್ಕೆ ಗಾಡಿ ನಿಮ್ದು ಕಾರ್ಡ್ ಇದ್ರ ಕೊಡ್ರಿ, ಕಾರ್ಡ್ ಹಾಕ್ತೇನೆ. ಆಯ್ತಲ್ಲ, ಇದ್ರದ್ದು ಹೇಳ್ರಿ, ಇದು ಗಾಡಿ.
ಇದು 2021 ಮಾಡಲ್ ಸರ್.
2021 ಮಾಡಲ್ ರೀ.
ಹೊಸ ತಗೊಂಡ ಹೋಗಿದ್ರ 1,50,000 ರೂಪಾಯಿ, 1,48,000,
ಶೋರೂಮ್ ಒಂದ್ 1.5 ಲಕ್ಷ ಮ್ಯಾಲ.
1.5 ಲಕ್ಷ ಮ್ಯಾಗ ಬಿಡ್ತೀವಿ.
ಹಾ.
ನಮ್ ಕಡೆ ಏನಾರು ಪರ್ಚೇಸ್ ಮಾಡಿದ್ರ ಒಂದ್
ಅಷ್ಟೇ ಸ್ನೇಹಿತರೆ, ಬರೀ 60ರಿಂದ 55 ಮಟ ಸಿಗ್ತೈತ್ ನೋಡ್ರಿ.
2021 ಮಾಡಲ್.
2021 ಮಾಡಲ್.
Pulsar 125.
Pulsar 125 good condition ಐತಿ.
ಸರ್ ಗಾಡಿ ಇದು.
ಎಂಜಿನ್ ಗಿಂಜಿನ್ ಎಲ್ಲ condition good condition. Okay, next ರೀ.
Next NS 125.
ಹಾ ರೀ.
2023 ಮಾಡಲ್ ಸರ್.
ಹಾ ರೀ.
ಈಗ ಹೊಸ ತಗೊಂಡ ಹೋಗಿದ್ರೆ ಒಂದ್ 1.55, 1.60 ಮಟ.
1.5 ಲಕ್ಷ ಮ್ಯಾಲ.
1.5 ಲಕ್ಷ ಮ್ಯಾಗ ಬಿಡ್ತೈತಿ.
ಹಾ ರೀ.
ನಮ್ ಕಡೆ ಏನಾರು ಪರ್ಚೇಸ್ ಮಾಡಿದ್ರೆ ಒಂದ್ 85, 90 ಮಟ.
ನೋಡ್ ಸ್ನೇಹಿತರೆ, ಅರ್ಧಕ್ಕಿಂತ ರೇಟ್ ಕಡಿಮೆ ಸಿಗ್ತೈತಿ ನಿಮಗ. ನೆಕ್ಸ್ಟ್ ರೀ.
ನೆಕ್ಸ್ಟ್ ಇದು NS 200 sir.
NS 200.
ಇದು ಹೊಸ ರೇಟ್ ನಿಮ್ಗೆ ಇದು 21 ಮಾಡಲ್.
2021 ಮಾಡಲ್, ಸಿಂಗಲ್ ಓನರ್.
ಗಾಡಿ.
ಹಾ ರೀ.
5 ವರ್ಷ ಇನ್ಶೂರೆನ್ಸ್ ಎಲ್ಲ ಕ್ಲಿಯರ್ ಐತಿ.
ಹಾ ರೀ.
ಇದು ಹೊಸ ತಗೊಂಡ ಹೋಗಿದ್ರೆ ನಿಮ್ಗೆ 2,20,000 ಬಿಡ್ತೀವಿ.
ಡಬಲ್ ತ್ರಿಬಲ್ ಮಟ ಹೋಗ್ತೈತಿ.
ಡಬಲ್ ತ್ರಿಬಲ್ ಮಟ ಆಗ್ತದೆ.
ಓಕೆ.
ನಮ್ ಕಡೆ ಪರ್ಚೇಸ್ ಮಾಡಿದ್ರೆ 1 ಲಕ್ಷ ಮಟ ಆಗ್ಬೋದು.
1 ಲಕ್ಷ ಮಟ ಹೆಚ್ಚು ಕಡಿಮೆ ಆಗ್ತದೆ. ನೋಡ್, ವೈಟ್ ಕಲರ್ ಐತಿ, ಸಿಂಗಲ್ ಓನರ್.
ಸಿಂಗಲ್ 5 ವರ್ಷ ಇನ್ಶೂರೆನ್ಸ್ ಎಲ್ಲ.
ಹಾ ರೀ. ಗುಡ್ ಕಂಡೀಷನ್ ಐತಿ. ನೋಡ್ ಸ್ನೇಹಿತರೆ, ಇದು ಬಾಳ ಅರ್ಧಕ್ಕಿಂತ ಕಡಿಮೆ ರೇಟಿಗೆ ಸಿಗ್ತೈತಿ. ನೆಕ್ಸ್ಟ್. ಹಾ ರೀ, ಬ್ಲ್ಯಾಕ್.
ಇದು 23 ಮಾಡಲ್, ಬ್ಲ್ಯಾಕ್ ಕಲರ್.
ಹಾ ರೀ.
ಇದು 5 ವರ್ಷ ಇನ್ಶೂರೆನ್ಸ್, ಫಸ್ಟ್ ಪಾರ್ಟಿ ಇದು ಗಾಡಿ.
ಹಾ ರೀ.
ಇದು ಶೋರೂಮ್ ಪ್ರೈಸ್ ₹2,20,000 ಐತ್ರಿ.
ಹಾ, ಇಲ್ಲಿ ನಿಮ್ ಕಡೆ ರೀ?
ನಮ್ಮ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರೆ 1.30, 1.35 ಮಟ.
ಅಷ್ಟ್ ಮಟ ಕಡಿಮೆ ಮಾಡ್ಕೊಡ್ತೀರಿ.
ಕಡಿಮೆ ಮಾಡ್ಕೊಡ್ತೀವಿ.
ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಇದು P1 N 150 sir.
ಹಾ ರೀ.
ಈಗ ಶೋರೂಮ್ ಪ್ರೈಸ್ 1,75,000, ಇಲ್ಲ 1,78,000 ರೂಪಾಯಿ ಐತ್ರಿ.
ಹಾ ರೀ.
ಈಗ ನಮ್ಮ ಕಡೆ ಏನಾದ್ರು ಪರ್ಚೇಸ್ ಮಾಡಿ
ಓಕೆ, ಅರ್ಧಕ್ಕಿಂತ ಕಡಿಮೆ ಮಾಡ್ಕೊಡ್ತೀರಿ. ಯಾವ್ದ್ರಿ ಇದು?
ಇದು NS 125.
ಹಾ ರೀ. ಏನ್ ಪ್ರೈಸ್?
ಇದು Insurance, first party.
ಏನ್ ಪ್ರೈಸ್ ಐತ್ರಿ ಇದು?
ಇದು 95 ಐತಿ ಸರ್. ಇದು ಹೆಚ್ಚು ಕಡಿಮೆ ನಮ್ಮ ಕಡೆ 85, 90 ಸಾವಿರ.
ಆಗ್ತೈತಿ, single owner.
Single.
Okay, next ರೀ. ಎರಡು ಸೇಮ್.
ಇದು ಎರಡು ಸೇಮ್ ಸರ್ ಗಾಡಿ.
ಇದ್ರ ಪ್ರೈಸ್ ರೀ?
ಇದು 23 ಮಾಡಲ್.
23 ಮಾಡಲ್.
23 ಮಾಡಲ್. ಇದು 95 ಇಡ್ತೀವಿ. ಏನಾದ್ರು ಹೆಚ್ಚು ಕಡಿಮೆ ಒಂದು 85, 80 ಮಟ ಆಗ್ಬೋದು.
ಓಕೆ ಸ್ನೇಹಿತರೆ, ಇವ್ರ ನಂಬರ್ನು ಹಾಕಿರ್ತೇನೆ, ನೀವು ಕಾಲ್ ಮಾಡಿ ಇವ್ರಿಗೆ ಬಂದ್ ಭೇಟಾಗ್ರಿ, ಇನ್ನೂ ಕಡಿಮೆ ಮಾಡ್ಕೊಡ್ತಾರ ಅವ್ರು ನಿಮಗೆ. ನೆಕ್ಸ್ಟ್ ರೀ.
FZ sir.
FZ.
2022 ಮಾಡಲ್.
ಹಾ ರೀ.
ಇದು ಹೊಸ ರೇಟ್ 1,58,000 ರೂಪಾಯಿ ಐತ್ರಿ.
1.5 ಲಕ್ಷ ಮ್ಯಾಲ.
ಲಕ್ಷ ಮ್ಯಾಗ ಐತಿ.
ಹಾ ರೀ.
ಇದು ನಮ್ಮ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರು ನೀವು ಒಂದ್ 75, 80 ಮಟ ಸಿಗ್ತೈತಿ.
ಆಗ ಅರ್ಧಕ್ಕಿಂತ ಕಡಿಮೆ. ಓಕೆ, ನೋಡಿ ಸ್ನೇಹಿತರೆ, ಅರ್ಧಕ್ಕಿಂತ ಕಡಿಮೆ ಸಿಗ್ತೈತಿ, ವಿಸಿಟ್ ಮಾಡ್ರಿ. ಓಕೆ.
ಇದು 2023 ಮಾಡಲ್ ಸರ್.
ಅಂದ್ರೆ 2023 BS4.
BS6 sir.
6, BS6. Okay.
ಇದು ಸೂಟ್ ಪ್ರೈಸ್ ಏನಾರ ಒಂದ್ 1,10,000 ರೂಪಾಯಿ ಇರ್ಬೋದು ಸರ್.
ಹೊಸದಕ್ಕ.
ಹೊಸದಕ್ಕೆ ಸರ್.
ಹಾ ರೀ.
ಇದು 23 ಮಾಡಲ್. ನಮ್ ಕಡೆ ಏನಾರು ಪರ್ಚೇಸ್ ಮಾಡಿದ್ರೆ ನೀವು ಒಂದ್ 60, 70 ಒಳಗೆ ಹಾಕ್ಬೋದು.
ಆಗ್ತೈತಿ. ಆ ಶೋರೂಮ್ ಇದ್ದಂಗನ ಐತ್ ಬಿಡ್ರಿ ಗಾಡಿ, ಹೊಸದನ ಇದ್ದಂಗ ಐತಿ.
ಹೊಸನ ಐತಿ ಗಾಡಿ sir. First owner, 5 year insurance ಇರ್ತೈತಿ.
ಏನು ಕೆಲಸ ಆಗಿಲ್ಲ ಇದ್ರದ್ದು.
ಏನಿಲ್ಲ, ಓಕೆ, ಗುಡ್ ಕಂಡೀಷನ್ ಐತಿ.
ನೋಡ್ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ, ಬಾಳ ವರ್ಷನೂ ಆಗಿಲ್ಲ, ಇನ್ಸೂರೆನ್ಸ್ ಇನ್ನೂ ಐತಿ ವ್ಯವಸ್ಥೆ.
ರನ್ನಿಂಗ್ ಐತಿ.
ಓಕೆ, ಇವ್ರದ್ದು ಶಾಪ್ ಬರ್ತೈತಿ ಇದು.
ಡಕಪ್ಪ ಸರ್ಕಲ್.
ಮುಲ್ಲಾವನಿ ಡಾಕಪ್ಪ ಸರ್ಕಲ್ನಾಗ ಬರ್ತೈತಿ. ನಿಮ್ದು ಅದು ತಡ್ರಿ, ಅದು ನೋಡ್ಬಿಡೋಣ ಸ್ನೇಹಿತರೆ.
ಫೀಲ್ಡ್ ಐತಿ ಸರ್. 2023 ಮಾಡಲ್.
ರಾಯಲ್ ಎನ್ಫೀಲ್ಡ್ ಒಂದ್ ಐತಂತ ಬರ್ರಿ. ಮಾಡಲ್ ಯಾವ್ದ್ರಿ ಅದ?
Model sir.
23 ಮಾಡಲ್ ನೋಡಿ ಸ್ನೇಹಿತರೆ, 2023 ಮಾಡಲ್ ಇದೆ.
2023 ಮಾಡಲ್ ಸರ್ ಇದು.
ಹಾ ರೀ.
5 ಇಯರ್ ಇನ್ಶೂರೆನ್ಸ್, ಫಸ್ಟ್ ಓನರ್ ಗಾಡಿ.
ಹಾ ರೀ.
ಹಿಂಗ ಹೊಸ ತಗೊಂಡೋಗಿದ್ರೆ ಒಂದ್ 3 ಲಕ್ಷ ರೂಪಾಯಿ ಬೀಳ್ತೈತಿ.
3 ಲ್ಯಾಕ್ಸ್ ಸ್ನೇಹಿತರೆ, 3 ಲಕ್ಷ ಬೀಳ್ತದ ಅಂತ ನೋಡ್ರಿ ಇದಕ್ಕೆ ಹೊಸದಕ್ಕೆ ಶೋರೂಮ್ ಪೀಸ್ ತಗೊಳ್ದಿತ್ತು ಅಂದ್ರೆ.
3 ಲ್ಯಾಕ್ಸ್. ಈಗ ನಮ್ ಕಡೆ ಏನಾರು ಪರ್ಚೇಸ್ ಮಾಡಿದ್ರೆ ನೀವು 1.70, 1.80 ಮಟ ಹಾಕ್ಬೋದು.
1.80 ಮಟ ಆಗ್ತೈತ್ರಿ.
1.80 ಮಟ ಹಾಕ್ಬೋದು.
ಮತ್ತೆ ಇದ್ರದ್ದೆಲ್ಲ ಇನ್ಸೂರೆನ್ಸ್ ಕ್ಲಿಯರ್ ಐತಿ.
ಎಲ್ಲ ಇನ್ಶೂರೆನ್ಸ್ ಎಲ್ಲ ಕ್ಲಿಯರ್ ಐತಿ ಸರ್. ಇದು ಫಸ್ಟ್ ಓನರ್ ಗಾಡಿ ಐತಿ.
ತಡ್ರಿ ಈ ಕಡೆ. ಹಾ ರೀ.
ಸಿಂಗಲ್ hand ಯೂಸ್ ಆಗಿದ್ದು.
ಹಾ ರೀ. ನೋಡಿ ಸ್ನೇಹಿತರೆ, ಗಾಡಿ ನೋಡ್ರಿ, ಗುಡ್ ಕಂಡೀಷನ್ ಐತಿ. ಎಲ್ಲೂ ಟಚ್ ಗಿಚ್ ಏನೂ ಇಲ್ಲ. ಸಿಂಗಲ್ ಓನರ್ ಗಾಡಿ. ಕಿಲೋಮೀಟರ್ ಆಪರೇಟೆಡ್ ಎಷ್ಟಾಗೈತ್ರಿ ಇದು?
ಸರ್, 17,000 ಚಿಲ್ಲರೆ ಆಗೈತ್ರಿ.
ಸ್ನೇಹಿತರೆ ನೋಡ್ರಿ, ಕಿಲೋಮೀಟರ್ ಭಾಳ ಆಗಿಲ್ಲ ಇದು, 17,000 ಚಿಲ್ಲರ್ ಆಗೈತೆ ಅಷ್ಟೇ. ಓಕೆ, ಈಗ ಫೈನಲ್ ಪ್ರೈಸ್ ಇನ್ನೂ ಕಡಿಮೆ ಆಗ್ತೈತಿ ಇದಕ್ಕೆ.
ಕಡಿಮೆ ಆಗ್ತದೆ ಸರ್.
ಸ್ನೇಹಿತರೆ, ಇನ್ನೂ ಕಡಿಮೆ ಆಗ್ತೈತೆ ನೋಡ್ರಿ ಫೈನಲ್ ಪ್ರೈಸ್.
ನೀವು ಬಂದ ಗಾಡಿ ನೋಡಿದಾಗ, ಗಾಡಿ ಹೆಚ್ಚು ಕಡಿಮೆ ಆಗಿದ್ದಾಗ ಇನ್ನೂ ಹೆಚ್ಚು ಕಡಿಮೆ ಆಗ್ತದೆ ರೇಟ್.
ಎಸ್, ಓಕೆ, ನಿಮ್ ಕಡೆ ಮತ್ತೆ ಹೊಸ ಹೊಸ ಗಾಡಿಗಳು ಬರ್ತಾ ಇರ್ತಾವ.
ಗಾಡಿ ಬರ್ತೈತಿ.
ಓಕೆ, ನೋಡಿ ಸ್ನೇಹಿತರೆ, ಇವ್ರ ಶಾಪಿಗೆ ವಿಸಿಟ್ ಮಾಡ್ರಿ. ನಿಮ್ದು ಕಾರ್ಡ್ ಒಂದ್ ಕೊಡ್ರಿ ಸರ್, ಹಾಕ್ಬಿಡ್ತಾನೆ ಮಾಲಕ್ ಒಬ್ರ.
ಒಬ್ರು ಒಬ್ರು ಇಲ್ಲೇ ಐತಿ ನೋಡ್ರಿ.
ನಡ್ರಿ, ಎಲ್ಲೈತ್ ಗಾಡಿ? ಡ್ಯೂಕ್ ತಗೊಳ್ಳಿಲ್ಲ ನಾವ್ ಆಗಲೇ ಅದ. ಡ್ಯೂಕ್ ಒಂದೈತ್, ಬರ್ರಿ ತೋರಿಸ್ತೀನಿ. ಇದ ಶಾಪ್ನ್ಯಾಗ ನೋಡ್ರಿ. ಏನ್ ಪ್ರೈಸ್ ಐತಿ ಸರ್ ಇದು?
2.10.
2.10. ಶೋರೂಮ್ನಾಗ?
ಇದ್ರಾಗ ಒಂದ್ ಲಕ್ಷ, 4.5 ಲಕ್ಷ, 4 ಲಕ್ಷ ಬೀಳ್ತಿರ್ತಾರ. ನಮ್ ಕಡೆ ಪರ್ಚೇಸ್ ಮಾಡಿದ್ರೆ 1.70, 1.90 ಮಟ ಹಾಕ್ಬೋದು.
ಹೆಚ್ಚು ಕಡಿಮೆ. ಓಕೆ,
2019 ಗಾಡಿ, ಎಲ್ಲ ಕಂಡೀಷನ್.
2019 BS BS4 ಗಾಡಿ.
BS4 ಗಾಡಿ ಎಲ್ಲ ಕಂಡೀಷನ್.
ನೋಡಿ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ
ಇದು ಗಾಡಿ ಶೋರೂಮ್ದಾಗ ಬಂದಾಗ ಸರ್, ಸದ್ಯಕ್ಕೆ BS4 ಗಾಡಿ ಸಿಗಾಕುಂತಿಲ್ಲ.
ಈಗ. ಓಕೆ
ಇದು BS6 demand ಇಲ್ಲ.
ಓಕೆ, BS6 demand ಇಲ್ಲ.
ಡಿಮಾಂಡ್ ಇಲ್ಲ. BS4 ಗಾಡಿ ಇದು ನಮ್ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರೆ 1.80, 1.90 ಮಟ ಆಗ್ಬೋದು.
ಇನ್ನೂ ಕಡಿಮೆ ಆಗ್ತೈತಿ ಸ್ನೇಹಿತರೆ, ಇನ್ನೂ ಕಡಿಮೆ ಆಗ್ತೈತೆ ಅಂತ ನೋಡ್ರಿ.
ಇನ್ನೂ ಕಡಿಮೆ ಆಗ್ತದೆ. 396.
ಓಕೆ, ನೆಕ್ಸ್ಟ್ ಅದ್ಯಾವ್ದ ಆಚೆ ಕಡೆದ?
5 ಸರ್.
ಯಾವ್ದು?
ಇದು 6 ರೂಪಾಯಿ.
ಹಾ ರೀ.
ಈಗ ಹೊಸ ರೇಟ್ ನಿಮ್ಗೆ 3,10,000 ರೂಪಾಯಿ ಐತಿ.
3,10,000 ರೂಪಾಯಿ.
ಸಾವಿರ ರೂಪಾಯಿ.
ಓಕೆ, ಮೂರ್ ಮಟ ಬೀಳ್ತೈತಿ.
ಈಗ ಮೂರ್ ಮಟ ಬೀಳ್ತೈತಿ. ಮೂರ್ ಮಟ ಬೀಳ್ತೈತಿ.
ಓಕೆ ಓಕೆ,
ಈಗ 7 ತಿಂಗಳ ಗಾಡಿ ಸರ್.
7 ತಿಂಗಳ ಗಾಡಿ ರೀ.
7 ತಿಂಗಳ ಗಾಡಿ ಸರ್.
ಓಕೆ ಸ್ನೇಹಿತರೆ, 7 ತಿಂಗಳ ಗಾಡಿ ಅಂತ ನೋಡ್ರಿ.
7 ತಿಂಗಳ ಗಾಡಿ, ಫಸ್ಟ್ ಓನರ್.
ಶೋರೂಮ್ ಪ್ರೈಸ್ ಏನೈತ್ರಿ ಇದು?
ಪ್ರೈಸ್ 3 ಲಕ್ಷ ರೂಪಾಯಿ ಇದೆ.
ಮೂರ್ ಐತಿ.
ಮೂರ್ ಐತಿ. ನಮ್ ಕಡೆ ಏನಾರು ಪರ್ಚೇಸ್ ಮಾಡಿದ್ರೆ 1.60, 1.65 ಮಟ.
1.60 ಮಟ ಆಗ್ತೈತಿ.
1.60 ಮಟ ಆಗ್ತೀವಿ.
ಓಕೆ, ನೆಕ್ಸ್ಟ್. ಹಾ ರೀ.
ಇದು 2018 ಮಾಡಲ್ ಸರ್.
2018 ಮಾಡಲ್. ಹಾ ರೀ.
ಇದು ಶೋರೂಮ್ ಪ್ರೈಸ್ 75-80 ಸಾವಿರ ಬೀಳ್ತೈತಿ.
ಹಾ ರೀ.
ಇದು ನಮ್ ಕಡೆ ಏನಾರು ಪರ್ಚೇಸ್ ಮಾಡಿದ್ರೆ ನೀವು ಒಂದ್ 50, 45 ಮಟ ಬಿಡ್ಬೋದು.
ಎಷ್ಟ್? ಓಕೆ, 55ರಿಂದ 40 ಮಟ ಆಗ್ತೈತಿ ನೋಡ್ರಿ. ಓಕೆ, ನೆಕ್ಸ್ಟ್ ರೀ.
ಇಲ್ಲಿ ಐತಿ ನೋಡ್ರಿ, 2011 ಮಾಡಲ್.
2011 ಮಾಡಲ್.
11 ಮಾಡಲ್ ಗಾಡಿ.
11 ಮಾಡಲ್. ಏನ್ ರೇಟ್ ರೀ ಇದು?
4,000 ರೂಪಾಯಿ ಹೇಳ್ತಾರೆ.
34 ಹೇಳತ್ರಿ, ಇನ್ನೂ ಕಡಿಮೆ ಆಗ್ತೈತಿ.
ಇನ್ನೂ ಕಡಿಮೆ ಆಗ್ತೈತಿ.
ಕೊಟ್ಬಿಡ್ತೇವ್ರಿ.
ಓಕೆ, ಎಲ್ಲ ಕ್ಲಿಯರ್ ಐತಿ ಇದ್ರದ್ರಿ?
ಇನ್ಶೂರೆನ್ಸ್ ರನ್ನಿಂಗ್ ಐತಿ.
ನೋಡಿ ಸ್ನೇಹಿತರ, 34 ಮಟ ಹೆಚ್ಚು ಕಡಿಮೆ ಆಗಿ ಇನ್ನೂ ಕಡಿಮೆ ಆಗಿದೆ. ಡೈರೆಕ್ಟ್ ಬಂದ್ ನೀವು ಭೇಟಿ ಆಗ್ರಿ.
ಆಗ್ತೈತಿ ನೋಡ್ರಿ.
ಎಷ್ಟ್ ಮಟ ರೀ?
28,000.
28,000 ಮಟ ಆಗ್ತೈತಿ ನೋಡಿ ಸ್ನೇಹಿತರ. ನೆಕ್ಸ್ಟ್ ರೀ?
ಇದು HF ಐತಿ ನೋಡ್ರಿ.
HF deluxe ಎಷ್ಟ್ ರೀ ಇದು?
2018.
2018 ರೀ.
48, 45,000 ರೂಪಾಯಿ.
45 ಮಟ ಮಾಡ್ತೀರಿ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ.
ಇನ್ನೂ ಹೆಚ್ಚು ಕಡಿಮೆ ಆಗ್ತೈತ್ರಿ.
ಓಕೆ, ನೆಕ್ಸ್ಟ್ ರೀ?
ಇದು 2012.
2012 ರೀ.
12.
ಪ್ಯಾಷನ್ ಯಾವ್ದಿದು?
34,000 ಹೇಳ್ತೀವಿ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ ಸರ್.
34 ಹೇಳತ್ತೀರಿ, ಇನ್ನೂ ಕಡಿಮೆ, ಹೆಚ್ಚು ಕಡಿಮೆ ಆಗ್ತೈತಿ.
ಕಡಿಮೆ ಆಗ್ತೈತಿ.
ಓಕೆ ಸ್ನೇಹಿತರೆ, ಕಡಿಮೆ ರೇಟಿನ ಒಳಗ್ ಬೇಕಂದ್ರೆ ಇಲ್ಲ ಅದಾವ. ಇಲ್ಲಿ ಮತ್ತೆ ಬೆಸ್ಟ್ ಒಳಗ ಅದಾವ.
ಇಲ್ಲಿ ಒಂದ್ ಐತಿ.
ಇಲ್ಲೊಂದ್ ಐತಿ. ಇದು ಹೋಗ್ತೈತಿ ಇದು ಜಲ್ದಿ.
ಹಾ.
Next scooty.
ಇದು ಡಿಯೋ ಸರ್.
ಸ್ಕೂಟಿ, ಹಾ, ಇದೇನ್ ಪ್ರೈಸ್ ರೀ?
ಇವು ನಿಮ್ಗೆ ಹೊಸ ತಗೊಂಡ ಹೋಗಿದ್ರೆ ಒಂದ್ 85ರಿಂದ 90 ಮಟ ಬೀಳ್ತೈತಿ.
ಮಾಡಲ್? ಹಾ ರೀ.
ಇದು ನಮ್ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರೆ ನೀವು 2019 ಗಾಡಿ ಐತಿ, ಫಸ್ಟ್ ಓನರ್ ಗಾಡಿ.
ಹಾ ರೀ.
ಇದು ನೀವು ನಮ್ ಕಡೆ ಏನಾದ್ರು ಪರ್ಚೇಸ್ ಮಾಡಿ 55ರಿಂದ 42 ಮಟ ಆಗ್ಬೋದು.
ಹೆಚ್ಚು ಕಡಿಮೆ ಆಗ್ತೈತಿ.
ಕಡಿಮೆ ಇನ್ನೂ.
ಸ್ನೇಹಿತರೆ ನೋಡ್ರಿ, ಗುಡ್ ಕಂಡೀಷನ್ ಐತಿ, ರೆಡ್ ಕಲರ್ ಐತಿ.
ಕಲರ್ ಗಾಡಿ ಐತಿ, ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್ ಗಾಡಿ ನೋಡಿಲ್ಲ. ಕಿಲೋಮೀಟರ್ ಬಾಳ ಆಗಿಲ್ಲ, ಕಿಲೋಮೀಟರ್ ಬಾಳ ಆಗಿಲ್ಲ.
ಕಿಲೋಮೀಟರ್ ಭಾಳ ಆಗಿಲ್ಲ ಸರ್.
ಕಿಲೋಮೀಟರ್ ಬಾಳ ಆಗಿಲ್ಲ ಅಂತ ನೋಡ್ರಿ ಸ್ನೇಹಿತರೆ.
ರನ್ ಆಗೈತಿ.
ಬರೀ 27,000 ಆಗೈತೆ ಅಂತ ನೋಡ್ರಿ. ಓಕೆ, ನೆಕ್ಸ್ಟ್.
ಇದು ಅವೇಟರ್ ಸರ್.
ಹಾ ರೀ.
ಇದು
ಮುಂದಿನ ತಗೋತೇನೆ ತಗೋ. ಹೇಳ್ರಿ, ಯಾವ್ದಿದೆ?
2019 ಮಾಡಲ್ ಗಾಡಿ.
ಹಾ ರೀ.
ಇದು ಅವೇಟರ್.
ಹಾ ರೀ.
ಇದು ಹೊಂಡಾ ಅವೇಟರ್ ಅಂತ ಹೇಳಿ.
ಹಾ ರೀ.
ಗಾಡಿ ಇದೆ.
ಹಾ ರೀ.
ಈಗ 88,000 ರೂಪಾಯಿ ಶೋರೂಮ್ ರೇಟ್ ಇತ್ತು ಸರ್.
ಸ್ವಲ್ಪ ಎತ್ತರ ಬರ್ತೈತಿ ಗಾಡಿ ರೀ ಇದು.
ಬರ್ತಿದ್ವಿ, ಹೈಟ್ ಬರ್ತಿದ್ವಿ.
ಹಾ ರೀ.
ಇದು ಮ್ಯಾಗ್ವಿಲ್ ಡಿಸ್ಪ್ಲೇ ಬರ್ತಿದ್ವಿ.
ಹಾ ರೀ.
ಈ ಗಾಡಿ 88,000 ರೂಪಾಯಿ ಹೊಸದೈತಿ ಸರ್.
ನಿಮ್
ನಮ್ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರ ಒಂದ್ 55ರಿಂದ 50 ಮಟ ಆಗ್ಬೋದು.
ಸ್ನೇಹಿತರೆ, ಬರೀ 50ಕ್ಕೆ ಆಗ್ತೈತಿ ನೋಡ್ರಿ ಇದು. ಹೆಚ್ಚು ಕಡಿಮೆ, ಇನ್ನೂ ಕಡಿಮೆ ಆಗ್ತೈತಿ. ಓಕೆ, ನೆಕ್ಸ್ಟ್ ರೀ.
ಇದು ಬರ್ಗ್ಮನ್ ಸರ್, 2023 ಗಾಡಿ.
2023 ಗಾಡಿ. ಹಾ ರೀ.
ಇದು ಹೊಸ ರೇಟ್ 1,45,000 ರೂಪಾಯಿ ಐತ್ರಿ.
1,48,000 ಶೋರೂಮ್ ರೇಟ್.
45,000.
45,000. ಹಾ ರೀ, 1.45. ಓಕೆ.
ಈಗ ನಮ್ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರ ನೀವು ಒಂದ್ 95 ಇಡ್ತೀವಿ, ಒಂದ್ 95.
ಇನ್ನೂ ಕಡಿಮೆ ಆಗ್ತೈತಿ.
ಇನ್ನು 85, 80 ಮಟ ಆಗ್ತೈತಿ.
ಸ್ನೇಹಿತರೆ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ಅಂತ ನೋಡ್ರಿ ಈ ಗಾಡಿ. ನೆಕ್ಸ್ಟ್ ರೀ.
ಇದು ಎನ್ಟಾರ್ಕ್ ಇದೆ.
ಹಾ ರೀ.
23 ಗಾಡಿ.
ಹಾ ರೀ.
ಇದು ಶೋರೂಮ್ ರೇಟ್ 1.48 ಐತಿ.
ಹಾ ರೀ.
1.5 ಲಕ್ಷ ಮಟ ಬೀಳ್ತೈತ್ರಿ ನಿಮ್ಗೆ.
ಹೊಸ ತಗೊಳಕ್ ಹೋದ್ರ. ಓಕೆ.
ಇದು ನಮ್ ಕಡೆ ಏನಾದ್ರು ಪರ್ಚೇಸ್ ಮಾಡಿದ್ರೆ ನೀವು ಏನಾರ ಒಂದ್ 55ರಿಂದ 60 ಮಟ.
ಅರ್ಧಕ್ಕಿಂತ ಕಡಿಮೆ ಮಾಡ್ಬಿಡ್ತಾರೆ ಸ್ನೇಹಿತರೆ, ಅರ್ಧಕ್ಕಿಂತ ಕಡಿಮೆ ಮಾಡ್ಬಿಡ್ತಾರೆ ನೋಡ್ರಿ. ಗುಡ್ ಕಂಡೀಷನ್ ಐತಿ, ಸಿಂಗಲ್ ಓನರ್.
ಗಾಡಿ ಸಿಂಗಲ್ ಓನರ್, 5 ಇಯರ್ ಇನ್ಸೂರೆನ್ಸ್ ಎಲ್ಲ ಐತಿ.
ಓಕೆ, 50ಕ್ಕಿಂತನೂ ಕಡಿಮೆ ಆಗ 50 ಮಟ ಆಗ್ತೈತಿ, ಹೆಚ್ಚು ಕಡಿಮೆ ಕಡಿಮೆ.
50, 55 ಮಟ ಆಗ್ತೈತಿ.
ಓಕೆ, ನೆಕ್ಸ್ಟ್ ರೀ ಇದು?
ಇದು 2015 ಮಾಡಲ್ ಸರ್.
ಹಾ ರೀ.
ಗಾಡಿ ಇದು ಸಿಂಗಲ್ ಓನರ್.
ಹಾ ರೀ.
ಇದು ಎಲ್ಲಾ ಗುಡ್ ಕಂಡೀಷನ್ ಐತಿ ಸರ್ ಗಾಡಿ.
ಹಾ ರೀ.
ಇದು 42,000 ರೂಪಾಯಿ ಅಂತೀವಿ ಸರ್.
42 ಹೇಳ್ತೀರಿ.
ಹೇಳ್ತೀರಿ. ಒಂದ್ 35 ಮಟ, 35ಲಿಂದ್ರ ಇನ್ನೂ ಕಡಿಮೆ ಆಗ್ತೈತಿ.
ಓಕೆ, ಕಿಲೋಮೀಟರ್ ಎಷ್ಟಾಗೈತ್ರಿ ಇದು?
ಇದು 39,000 ಆಗೈತ್ರಿ.
39,000 ಐತಿ, ಭಾಳ ಏನಾಗಿಲ್ಲ.
ಭಾಳ.
ಮತ್ತೆ ಹೊಸ ಇದಕ್ಕ ಸಿಂಗಲ್ hand use ಮಾಡ್ಯಾರ.
ಗಾಡಿ ಇದೆ.
ಓಕೆ, ನೋಡಿ ಸ್ನೇಹಿತರೆ, ಇದು ಬರೇ ನಿಮಗ 35 ಮಟ ಆಗ್ಬೋದಲ್ರಿ? ಹೆಚ್ಚು ಕಡಿಮೆ ಆಕೈತಿ?
ಹೆಚ್ಚು ಕಡಿಮೆ ಆಗ್ತದೆ.
ಇನ್ನೂ ಹೆಚ್ಚು ಕಡಿಮೆ ಆಕೈತೆ ಅಂತ.
ಗಾಡಿ ನೋಡ್ರಿ.
ಗಾಡಿ ಕಂಡೀಷನ್ ಚಲೋ ಐತಿ. ಇಲ್ಲಿ ಬಂದ್ ಬೆಟ್ಟ ಸ್ನೇಹಿತರೆ, ಇವ್ರ ನಂಬರ್ ಕಾರ್ಡ್ ಎಲ್ಲ ಹಾಕಿರ್ತೇನೆ, ಬಂದ್ ಬೆಟ್ಟ.
ಸರ್, ಅದು ಹಿಮಾಲಯ ಒಂದ್ ಐತಿ ಸರ್.
ಯಾವ್ದ್ರಿ ಅದ?
ಅದು ಹಿಮಾಲಯ
ಬರ್ಲಾ, ಅದೊಂದ್ ತಗೊಂಡ್ಬಿಡೋಣ ಸ್ನೇಹಿತರೆ.
ಒಂದು ಹಿಮಾಲಯ 350 ಕ್ಲಾಸ್.
ಹಿಮಾಲಯ ಒಂದ್ ಐತಂತ ಬರ್ರಿ, ಅದೊಂದ್ ಯಾವ ಅದಾವ ಹೈ ರೇಂಜ್ ಇಂದ ಲೋ ರೇಂಜ್ ಮಟ್ಟ ಎಲ್ಲ ಹೇಳಿಬಿಡ್ರಿ ಹೋಗ್ಲಿ.
ಇಲ್ಲೇ ಒಂದೈತಿ ನೋಡ್ರಿ, ಇದು ತಗೋರಿ.
ಅಲ್ಲ, ಹೈ ರೇಂಜ್ ದಿಂದ ಲೋ ರೇಂಜ್ ಮಟ್ಟ ಎಲ್ಲ ಹೇಳಿಬಿಡ್ರಿ.
ಇಲ್ಲ, ಆಯ್ತು.
ಇದೇನೈತ್ ಪ್ರೈಸ್ ರೀ?
ಈಗ 2023 ಮಾಡೋದು.
ಹಾ ರೀ.
ಇದ ಇದು
ಹಾ ರೀ.
ಹೆಚ್ಚು ಕಡಿಮೆ ಆಗೋಯ್ತು.
ಹೆಚ್ಚು ಕಡಿಮೆ ಆಗೈತೆ ಅದ.
ಅದು 2000 65,000 ರೂಪಾಯಿ ಸರ್.
ಹಾ ರೀ. ಇನ್ನೂ ಹೆಚ್ಚು ಕಡಿಮೆ ಆಕೈತಿ.
ಐತೆ.
ಓಕೆ, ನೆಕ್ಸ್ಟ್
ಚೀಪ್ ಅಂಡ್ ಬೆಸ್ಟ್ ಐತಿ ನೋಡ್ರಿ.
ಯಾವ್ದ್ರಿ ಇದು? Royal Enfield.
Sir, Royal Enfield.
ಹಾ ರೀ.
ಇದು ಹೊಸ ತಗೊಂಡ್ರಿಂದ 1.80, 2 ಲಕ್ಷ ಮಟ್ಟ ಬಿಡ್ತೀವಿ.
ಹಾ ರೀ.
2018 ಮಾಡಲ್.
ಹಾ ರೀ.
ನಮ್ ಕಡೆ ಏನಾರ ಪರ್ಚೇಸ್ ಮಾಡಿದ್ರ ಒಂದ್ 65ರಿಂದ 70 ಮಟ ಹಾಕೋದ್ರಿ.
65ರಿಂದ 70 ಮಟ ಮಾಡ್ತೀರಿ.
ಮಾಡ್ತೀವಿ.
ಸಿಂಗಲ್ ಓನರ್, ಗುಡ್ ಕಂಡೀಷನ್ ಐತಿ.
ಗುಡ್ ಕಂಡೀಷನ್ ಐತಿ ಗಾಡಿ.
Operated kilometre?
Kilometre ಇಲ್ಲ ಐತಿ ಸರ್.
ಓಕೆ, ಬಾಳೇನಾಗಿಲ್ಲ.
ಭಾಳ ಏನಾಗಿಲ್ಲ ಸರ್, 34,000 5,000 ಆಗೈತ್ರಿ.
34,000 ಆಗೈತಿ. ಓಕೆ, ಫೈನಲ್ ಪ್ರೈಸ್ ಇನ್ನೂ ಕಡಿಮೆ ಆಗ್ತೈತಿ ಸ್ನೇಹಿತರೆ.
ಇಲ್ಲಿ ಹಿಮಾಲಯ ಐತ್ರಿ ಸರ್. ಕಡಿಮೆ ಹಿಮಾಲಯ ಐತ್ರಿ.
ಹಿಮಾಲಯ ಐತ್ ನೋಡ್ರಿ ಇಲ್ಲಿ. ಇಲ್ಲ ಐತ್ ನೋಡ್ರಿ.
ಇದು ನಿಮ್ಗ ಪ್ರೈಸ್ ಅಂದ್ರ ನಿಮ್ಗ 3.5 ಲಕ್ಷ ರೂಪಾಯಿ ಬಿಡ್ತೈತಿ.
ಏನ್ ಪ್ರೈಸ್ ರೀ? ಹಾ ರೀ. ಈ ಶೋರೂಮ್ ಪ್ರೈಸ್ ಏನೈತ್ರಿ?
ಶೋರೂಮ್ ಪ್ರೈಸ್ 3.5 ಲಕ್ಷ ರೂಪಾಯಿ ಬಿಡ್ತೈತ್ರಿ.
3.5 ಲಕ್ಷ ಬೀಳ್ತೈತಿ.
ಈಗ ನಮ್ ಕಡೆ ಏನಾರ ಪರ್ಚೇಸ್ ಮಾಡಿದ್ರೆ ಇದು 2022 ಗಾಡಿ ರೀ.
ಹೊಸಾದೈತ್ ಬಿಡ್ರಿ, 22.
ಹೊಸ ಗಾಡಿ, ಇನ್ಶೂರೆನ್ಸ್, ಫಸ್ಟ್ ಪಾರ್ಟಿ.
ಹಾ ರೀ.
ನಮ್ ಗಾಡಿ ಪರ್ಚೇಸ್ ಮಾಡಿದ್ರ ಒಂದ್ 1.80ರಿಂದ 1.70 ಮಟ ಹಾಕ್ತಿದ್ರಿ ಗಾಡಿ.
1.80ರಿಂದ 1.70 ಮಟ ಆಗ್ತೈತಿ ಸ್ನೇಹಿತರೆ.
1.70 ಮಟ ಹಾಕ್ತಿದ್ರಿ.
ನೋಡ್ರಿ, ಹಿಮಾಲಯ 1.80ರಿಂದ 1.70ರ ಮಟ ಆಗ್ತೈತಂತ. ವೆರಿ ಗುಡ್ ಕಂಡೀಷನ್ ಐತಿ ಗಾಡಿ.
Single owner sir, 5 year insurance ಎಲ್ಲ ಐತಿ sir.
Single owner, 5 year insurance. Kilometre operated ರೀ?
ಕಿಲೋಮೀಟರ್ ಒಂದ್ 39,000 ಆಗಿದ್ರಿ.
39,000 ಆಗೈತೆ ನೋಡಿ ಸ್ನೇಹಿತರೆ. ಕಿಲೋಮೀಟರ್ ಭಾಳ ಆಗಿಲ್ಲ ನೋಡ್ರಿ, 39,000 ಆಗೈತೆ ಭಾಳ.
39,000 ಆಗಿದ್ರಿ.
ಗಾಡಿ ಮಾ ಸಿಂಗಲ್ ಓನರ್, ಗುಡ್ ಕಂಡೀಷನ್ ಐತಿ. 2020 22 ಮಾಡಲ್.
22 ಮಾಡಲ್.
ಓಕೆ, ನೆಕ್ಸ್ಟ್ ರೀ. ಅದು ಅಲ್ಲ. ಓಕೆ ಸ್ನೇಹಿತರೆ, ಇವ್ರು ಇವ್ರ ಶಾಪಿಗೆ ಬಂದು ವಿಸಿಟ್ ಮಾಡ್ರಿ. ಇನ್ನೂ ನಿಮ್ಗೆ ಹೆಚ್ಚಿಗೆ ಈಗ ನಾವು ಹೇಳಿದ್ಕಿಂತ ರೇಟ್ ಇನ್ನೂ ಕಡಿಮೆ ಮಾಡ್ಕೊಡ್ತಾರೆ ಇವ್ರು. ಇದ Dhakappa circle, Mulla ಓಣಿ ಒಳಗ್ ಬರ್ತೈತಿ.
ಎಲ್ಲ ಒಂದು ಜಾಮಿಯಾ ಮಸೀದ್.
ಅಲ್ಲಿ ಯಾವ್ದ್ರಿ?
ಜಾಮಿಯಾ ಮಸೀದ್.
ಜಾಮಿಯಾ.